Hi friends, welcome to Nisha's MindTales. ಇದು ತೆಂಗಿನಕಾಯಿಯ ಗೆರಟೆ. ಇದು ಒಂದು ಕಾಲದಲ್ಲಿ ಪುಕ್ಕಟೆಯಾಗಿ ಕೊಡ್ತಾ ಇದ್ರು, ನಮಗೆ ಯಾರಿಗೂ ಬೇಡ ಅಂತ ಆಗ್ತಿತ್ತು ಈ ತೆಂಗಿನಕಾಯಿಯ ಚಿಪ್ಪನ್ನು, ಅಂದರೆ ಗೆರಟೆಯನ್ನು. ಈಗ ಲಕ್ಷಾಂತರ ರೂಪಾಯಿಗಳ ವಹಿವಾಟು ನಡೆಸುವಂಥ ಒಂದು ದೊಡ್ಡ ಉದ್ಯಮವಾಗಿ ಬೆಳೀತಾ ಇದೆ. ಎಲ್ಲರಿಗೂ ಗೊತ್ತಿರ್ಬೋದು, ಈಗ ನಮ್ಮ ಉಡುಪಿ, ದಕ್ಷಿಣ ಕನ್ನಡ ಇಲ್ಲಿ ಮನೆ ಮನೆಗೆ ಬಂದು ತೆಂಗಿನಕಾಯಿಯ ಗೆರಟೆ ಉಂಟಾ ಅಂತ ಎಲ್ಲ ಕೇಳ್ತಾರೆ. ಮೊದಲೆಲ್ಲ ಇದು ಅಡುಗೆ ಮನೆಯದ್ದು ಕಸ, ಹಾಗೆ ಮತ್ತು ಸುಟ್ಟು ಬೂದಿಯಾಗಿ ಹೋಗ್ತಾ ಇತ್ತು. ಬೆಂಕಿಗೆ ಹಾಕ್ತಾ ಇದ್ವಿ, ಒಲೆ ಹಚ್ತಾ ಇದ್ವಿ. ಹಾಗೆ ವೇಸ್ಟ್ ಅಂತ ಹೇಳಿ ಒಂದು ಕಡೆ ತೆಂಗಿನಕಾಯಿದ್ದು ಸಿಪ್ಪೆ, ಇದು ಗೆರಟೆಯನ್ನೆಲ್ಲ ರಾಶಿ ಹಾಕ್ತಾ ಇದ್ವಿ. ಈಗ ರೈತರಿಂದ ಹಿಡಿದು ಮನೆ ಮಂದಿಯವರೆಗೂ ಇದೆಲ್ಲ ಒಂದು ಆದಾಯದ್ದು ಒಂದು ಹೊಸ ಮೂಲ ಅಂತಲೇ ಹೇಳ್ಬೋದು. ಇದು ಜಾಸ್ತಿಯಾಗಿ ಕರ್ನಾಟಕದ ಕರಾವಳಿ ಭಾಗ ಅಂತ ಹೇಳಿದರೆ ಕೇರಳ ಮತ್ತು ತಮಿಳುನಾಡಿನವರೆಗೂ ಈ ಗೆರಟೆ ವ್ಯಾಪಾರ ಅಂದರೆ ವೇಗವಾಗಿ ವಿಸ್ತರಿಸ್ತಾ ಇದ್ದು, ನಮ್ಮದು ವಿಶೇಷ ಅಂತ ಹೇಳಿದರೆ ಇಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಅಡುಗೆ ಮನೆಯಲ್ಲಿ ನಮಗೆ ತೆಂಗಿನಕಾಯಿಯನ್ನು ನಾವು ಯೂಸ್ ಮಾಡಿಯೇ ಮಾಡ್ತೇವೆ. ನಮಗೆ ಸಾಂಬಾರು ಮಾಡಬೇಕಾದ್ರೆ ಅಥವಾ ಏನಾದರೂ ಮಾಡಬೇಕಂತ ಇದ್ದರೆ ನಾವು ತೆಂಗಿನಕಾಯಿಯನ್ನು ಇಲ್ಲಿ ಜಾಸ್ತಿಯಾಗಿ ಬಳಸ್ತೇವೆ. ಹಾಗಾಗಿ ತೆಂಗಿನಕಾಯಿಯ ಗೆರಟೆ ಕೂಡ ಯಥೇಚ್ಛವಾಗಿ ಸಿಗ್ತದೆ. ಅದು ಗೊತ್ತಿರುವುದರಿಂದ ಈಗ ತುಂಬ ಜನ ಬಂದು ವೆಹಿಕಲಲ್ಲಿ ಅಥವಾ ಎಲ್ಲಿಯಾದರೂ, ಈವನ್ ಗುಜಿರಿಯವರು ಸಮೇತ ಈಗ ಬಂದು ತೆಂಗಿನಕಾಯಿಯ ಗೆರಟೆ ಉಂಟಾ, ಒಟ್ಟು ಮಾಡಿಟ್ಟಿದ್ದೀರಾ ಅಂತ ಎಲ್ಲ ಕೇಳ್ತಾರೆ. ಮೊದಲೆಲ್ಲ ಈ ತೆಂಗಿನಕಾಯಿಯ ಗೆರಟೆಯನ್ನು ಕೆಲವರು ಅಂದರೆ ಸೌಟು ಥರ ಯೂಸ್ ಮಾಡ್ತಾಯಿದ್ರು ಹಳೆಯ ಕಾಲದಲ್ಲಿ. ಮತ್ತು ಕರಕುಶಲ ವಸ್ತುಗಳ ತಯಾರಿಕೆಗೆ ಮಾತ್ರ ಸೀಮಿತವಾಗ್ತಿತ್ತು. ಇತ್ತೀಚೆಗೆ ಇದ್ದಿಲು ಅಂದರೆ ಚಾರ್ಕೋಲ್ ತಯಾರಿಸುವ ಕಾರ್ಖಾನೆಗಳಿಗೆ ಇದನ್ನು ರಫ್ತು ಮಾಡ್ತಾರೆ. ಅಂದರೆ ಅವುಗಳ ಬೇಡಿಕೆ ಹೆಚ್ಚಿದ್ದ ಕಾರಣ ಗೆರಟೆಯ ಮೌಲ್ಯ ಕೂಡ ಏರಿಕೆಯಾಗಿ, ರೀಸೆಂಟ್ಲಿ ನಮ್ಮ ಸೈಡ್ ಬಂದಿದ್ದಾಗ ಒಂದು ತೆಂಗಿನಕಾಯಿಯ ಗೆರಟೆಗೆ ಟೂ ರುಪೀಸ್ ಥರ ತಗೊಂಡಿದ್ರು. ಕೆಲವರು ಕೆ ಜಿಗೆ ಹದಿನೆಂಟು ರೂಪಾಯಿ, ಹದಿನೈದು ರೂಪಾಯಿ, ಹೀಗೆ ಎಲ್ಲ ಒಬ್ಬೊಬ್ಬರಿದ್ದು ಒಂದೊಂದು ರೇಟ್ ಇರ್ತದೆ. ಹಿಂದೆ ಸಹ ತೆಂಗಿನಕಾಯಿಯ ಗೆರಟೆ ಮಾರಾಟ ಆಗ್ತಾ ಇತ್ತು. ಅಂದರೆ ಹಿಂದೆ ಕೂಡ ತೆಂಗಿನಕಾಯಿ ಗೆರಟೆಯನ್ನು ಸಣ್ಣ ಪ್ರಮಾಣದಲ್ಲಿ ಮಾತ್ರ ಮಾರಾಟ ಮಾಡ್ತಿದ್ರು. ಈಗ ಕೇರಳದಲ್ಲಿ ಇದ್ದಿಲು ಫ್ಯಾಕ್ಟ್ರಿಗಳು ಹೆಚ್ಚಾಗ್ತಾ ಇರುವ ಕಾರಣದಿಂದಾಗಿ ತೆಂಗಿನಕಾಯಿಗೂ ಕೂಡ, ಅಂದರೆ ತೆಂಗಿನಕಾಯಿಯ ಗೆರಟೆಗೂ ತುಂಬ ಮೌಲ್ಯ ಬಂದಿದೆ. ಈಗ ಒಂದು ತೆಂಗಿನಕಾಯಿ ಅಂತ ಹೇಳಿದರೆ ಅದರ ಸಿಪ್ಪೆ ಕೂಡ ಉಪಯೋಗಕ್ಕೆ ಬರ್ತದೆ, ಅದರ ಚಿಪ್ಪು ಅಂದರೆ ಗೆರಟೆ ಕೂಡ ಉಪಯೋಗಕ್ಕೆ ಬರ್ತದೆ. ಹಸಿಕಾಯಿ ತುರಿಗಳನ್ನು ಪದಾರ್ಥಕ್ಕೆ ಬಳಸ್ತೇವೆ. ಹಾಗೆ ತೆಂಗಿನ ನಾರುಗಳನ್ನು ಗಿಡ ಮರಗಳಿಗೆ ಎಲ್ಲ ಯೂಸ್ ಮಾಡ್ಬೋದು. ಅಂದರೆ ನೀರಿದ್ದು ಎಲ್ಲ ಪಸೆ ಎಲ್ಲ ಉಳಿತದೆ. ಇದರಲ್ಲಿ ಕೂಡ ವಿಶೇಷ ಅಂತ ಹೇಳಿದರೆ ತುಂಬ ಒಣಗಿರ್ತದೆ ನೋಡಿ. ತೇವಾಂಶ ಎಲ್ಲ ಇಲ್ಲದ ಗೆರಟೆಗೆ ಹೆಚ್ಚಿನ ಬೇಡಿಕೆ ಇರ್ತದೆ. ಹಾಗೆ ಮಳೆಗಾಲದಲ್ಲಿ ತೂಕ ಹೆಚ್ಚಾಗುವ ಕಾರಣ ಸ್ವಲ್ಪ ಬೆಲೆ ಇಳಿಮುಖವಾಗ್ತದೆ.
ಹಿಂದೆ ಎಲ್ಲ ಈ ಗೆರಟೆ ರಾಶಿ ಹಾಕಿ ಸುಟ್ಟು ಬೂದಿ ಮಾಡ್ತಾ ಇದ್ವಿ, ಈಗಷ್ಟೇ ನಾನು ಆಲ್ರೆಡಿ ಹೇಳಿದ್ದೇನೆ. ಹಾಗೆ ಈಗ ಕೊಬ್ಬರಿ ಮಾರಾಟದ ಜೊತೆ ಗೆರಟೆಯೂ ಮಾರಾಟ ಆಗ್ತದೆ. ಇದು ಒಂದು ಲೆಕ್ಕದಲ್ಲಿ ಹೇಳಬೇಕಂದ್ರೆ ಕಸದಿಂದ ರಸ ಅಂತಲೇ ಹೇಳ್ಬೋದು. ಈಗ ಕಲ್ಪವೃಕ್ಷದಲ್ಲೇ ಸಿಗುವಂಥ ತೆಂಗಿನಕಾಯಿಯಲ್ಲಿ ಯಾವುದನ್ನು ಬಿಸಾಡುವ ಹಾಗೇನೇ ಇಲ್ಲ, ಎಲ್ಲದಕ್ಕೂ ಬೆಲೆ ಸಿಗ್ತದೆ. ಒಟ್ಟಿನಲ್ಲಿ ಹೇಳೋದಾದರೆ ಒಂದು ಕಾಲದಲ್ಲಿ ತ್ಯಾಜ್ಯ ಅಂತ ಬಿಸಾಡ್ತಿದ್ದಂತಹ ತೆಂಗಿನಕಾಯಿಯ ಗೆರಟೆ ಈಗ ಒಂದು ಉಪಯೋಗಕ್ಕೆ ಬರ್ತಾ ಇದೆ. ಬೂದಿಯಾಗಿ ಹೋಗುವಂಥದ್ದು ಉಪಯೋಗಕ್ಕೆ ಬರ್ತಾ ಇದೆ ಅನ್ನೋದು ಖುಷಿಯ ವಿಚಾರ. ಹಾಗೆ ತೆಂಗಿನಕಾಯಿಯಿಂದ ಯಾವುದೇ ರೀತಿಯ ವೇಸ್ಟೇಜ್ ಆಗೋದಿಲ್ಲ, ಈಗ ಪ್ರತಿಯೊಂದನ್ನು ಯೂಸ್ ಮಾಡ್ತೇವೆ. ಅದೇ ಕಾರಣಕ್ಕೆ ತೆಂಗನ್ನು ಕಲ್ಪವೃಕ್ಷ ಅಂತ ಕೂಡ ನಾವು ಹೇಳೋದು. ಫ್ರೆಂಡ್ಸ್, ಇವತ್ತೊಂದು ತೆಂಗಿನಕಾಯಿಯ ಸಿಪ್ಪೆ ಅಂದರೆ ಗೆರಟೆಯ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ನನಗೆ ಗೊತ್ತಿದ್ದಷ್ಟು ಮಟ್ಟಿಗೆ ನಾನು ಹೇಳಿದ್ದೇನೆ. ಈ ವಿಡಿಯೋ ನಿಮಗೆ ಕೂಡ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಲ್ಲಿ ನೋಡಿ, ನಾವು ತೆಂಗಿನಕಾಯಿಯ ನಾರನ್ನು ಅಡಿಕೆ ಮರದ ಬುಡಕ್ಕೆ ಹಾಕಿದ್ದೇವೆ. ಇದು ಅಂದರೆ ಬೇರುಗಳ ಬೆಳವಣಿಗೆಗೆ ಕೂಡ ಸಹಾಯಕ ಆಗ್ತದೆ. ನೀರೆಲ್ಲ ಬಿಟ್ಟಾಗ ನೀರಿನ ಅಂಶ ಹಾಗೆ ಹೀರ್ಕೊಂಡು ಇರ್ತದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಯಾರಾದರೂ ಹೊಸತಾಗಿ ನೋಡುವವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.